Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 73. ಇಂದಿನ ಸಂಚಿಕೆಯಲ್ಲಿ ನನಗೆ ವಿಷಯ ಏನಂತ ಸರಿಯಾಗಿ ಯಾರ ಬಳಿ ತಿಳ್ಕೊಳ್ಳಿ ಎಂದವಳಿಗೆ ನೆನಪಾಗಿದ್ದು ಸ್ವರ್ಣ ಅವರು. ಹೇಗಾದ್ರೂ ಮಾಡಿ ಸ್ವರ್ಣ ಮನೆಗೆ ಕಾಲ್ ಮಾಡಿ ತಿಳ್ಕೋಬೇಕು. ಹಾಗೆ ಅಗಸ್ತ್ಯವರು ಹೇಗಿದ್ದಾರೆ, ಅವ್ರಿಗೆ ನನ್ನ ಮೇಲೆ ಕೋಪ ಬಂದಿದೆಯಾ ಅಂತ ತಿಳ್ಕೋಬೇಕು. ಆದರೆ ಹೇಗೆ, ಈ ಫೋನಿಂದ ಹೊರಗಿನ ಕಾಲ್ ಯಾವ ಕನೆಕ್ಟ್ ಆಗಲ್ಲ ಅಂದ್ಕೊಂಡು ಏನೋ ಅನ್ನೋ ಯೋಚಿಸಿ ಮತ್ತೊಮ್ಮೆ ಡೋರ್ ಬಡಿದ್ಲು ಇಂದು. ಮುಂದೆ ಈ ಬಾರಿ ಗೌತಮಿ ಡೋರ್ ತೆಗೆದು, ಯಾಕಿಂದು, ಯಾಕಿಷ್ಟು ಹಠ ಮಾಡ್ತಿದ್ಯಾ ಎಂದಳು. ಇಂದು ತುಸು ಸಣ್ಣ ಧ್ವನಿಯಲ್ಲಿ, ನನಗೆ ಕುಡಿಯೋಕೆ ಜ್ಯೂಸ್ ಬೇಕು, ತರಿಸ್ಕೊಡಿ ಎಂದಳು. ಗೌತಮಿ ಸರಿ ಎಂದು ಹೊರಗೆ ಹೋದ ಸ್ವಲ್ಪ ಸಮಯಕ್ಕೆ ಇಂದು ರೂಮ್ ನಾಕ್ ಮಾಡಿ ಒಬ್ಬ ಸರ್ವೆಂಟ್ ಜೊತೆಗೆ ಬರ್ತಾಳೆ. ಇಂದು ಆ ಸರ್ವೆಂಟ್ ಬಂದ ತಕ್ಷಣ ಜ್ಯೂಸ್ ಪಡೆದು, ನಿನಗೆ ಹೆಡ್ ಮಸಾಜ್ ಮಾಡಕ್ಕೆ ಬರುತ್ತಾ ಎಂದಳು. ಗೌತಮಿ ಸರ್ವೆಂಟ್ಗೆ ಹೋಗಿ ಅದೇನು ಮಸಾಜ್ ಮಾಡು ಎಂದಳು. ಇಂದು ಸ್ವಲ್ಪ ಜ್ಯೂಸ್ ಕುಡಿದು ಚೇರ್ ಮೇಲೆ ಕಣ್ಣು ಮುಚ್ಚಿ ಕೂರ್ತಾಳೆ. ಸರ್ವೆಂಟ್ ಹೋಗಿ ಅವಳ ತಲೆಗೆ ಮಸಾಜ್ ಮಾಡುತ್ತಿದ್ಲು. ಮಸಾಜ್ ಮಾಡಿಸ್ಕೊಳ್ತಿದ್ದ ಇಂದು ಕಣ್ಣು ಬಿಟ್ಟೆ ನೋಡಿದ್ರೆ ಇನ್ನು ಗೌತಮಿ ಅಲ್ಲೇ ಇರೋದು ನೋಡಿ ಬ್ಯಾಕ್ ಮಸಾಜ್ ಮಾಡು ಎಂದು ಕೂರ್ತಾಳೆ. ಅರ್ಧ ಗಂಟೆ ಆದರೂ ಇಂದು ಆ ಸರ್ವೆಂಟ್ನ ಹೊರಗೆ ಬಿಡದೆ ಮಸಾಜ್ ಮಾಡು ಎಂದು ಒಂದೊಂದೇ ಕೆಲಸ ಹೇಳ್ತಿದ್ಲು. ಗೌತಮಿಗೆ ನೋಡೋ ತನಕ ನೋಡಿ, ಸರಿ ಇಂದು ಮಸಾಜ್ ಮಾಡಿಸ್ಕೊಂಡು ಮಲಗು ಎಂದು ಸರ್ವೆಂಟ್ ಕಡೆ ತಿರುಗಿ, ಹೇ ಅದೇನು ಮಸಾಜ್ ಮಾಡಿ ಡೋರ್ ಹಾಕಿ ಬಾ ಎಂದವಳು ಅಲ್ಲಿಂದ ಹೊರಗೆ ಹೋಗ್ತಾಳೆ. ಗೌತಮಿ ಹೊರಗೆ ಹೋದ ತಕ್ಷಣ ಸರ್ವೆಂಟು ಮಾಡುತ್ತಿದ್ದ ಮಸಾಜ್ ತಡೆದು, ಏನಮ್ಮ ನಿಮ್ಮ ಬಳಿ ಫೋನ್ ಇದೆಯಾ ಎಂದಳು. ಆ ಸರ್ವೆಂಟು ಇಂದುನ ಆಶ್ಚರ್ಯದಲ್ಲಿ ನೋಡುವಂತೆ ನೋಡುತ್ತಾ ಸುಮ್ಮನೆ ನಿಂತರೆ, ಇಂದು ನೋಡು ಎಷ್ಟು ದುಡ್ಡು ಬೇಕು ಕೇಳು, ಆದರೆ ಒಂದು ಕಾಲ್ ಮಾಡೋಕ್ಕೆ ನಿನ್ನ ಬಳಿ ಫೋನ್ ಇದ್ದರೆ ಕೊಡಮ್ಮ ಪ್ಲೀಸ್ ಎಂದು ಕೈ ಮುಗಿದು ಬೇಡಿಕೊಂಡ್ಳು. ಆ ಸರ್ವೆಂಟು ತನ್ನ ಬಳಿ ಇದ್ದ ಫೋನ್ ಕೊಟ್ಟವಳು, ಮೇಡಮ್ ಬೇಗ ಕಾಲ್ ಮಾಡಿ ಕೊಡಿ, ಈಗೇನಾದರೂ ನಾನು ನಿಮಗೆ ಫೋನ್ ಕೊಟ್ಟೆ ಅಂತ ಗೊತ್ತಾದರೆ ನನ್ನ ಕೆಲಸ ಹೋಗುತ್ತೆ ಎಂದಳು ತುಸು ಭಯದಲ್ಲೇ. ಇಂದು ಹಾಗೇನೂ ಆಗಲ್ಲ ಎಂದವಳು ಮೊದಲು ಕಾಲ್ ಮಾಡಿದ್ದೆ ಸ್ವರ್ಣ ಅವರ ಫೋನ್ಗೆ. ಅವಳ ಗಳಿಗೆ ಎಷ್ಟು ಬ್ಯಾಡ್ ಆಗಿತ್ತು ಎಂದರೆ ಅಷ್ಟೊತ್ತಿಗೆ ಸ್ವರ್ಣ ಅವರನ್ನ ಹಾಸ್ಪಿಟಲ್ಗೆ ಸೇರಿಸಿದ್ರು. ಎಂದು 2-3 ಬಾರಿ ಕಾಲ್ ಮಾಡಿ ಸಾಕಾಗಿ, ಸ್ವರ್ಣಮ್ಮ ಯಾವತ್ತೂ ಕಾಲ್ ಪಿಕ್ ಮಾಡದೆ ಇರೋರಲ್ಲ ಎಂದು ಯೋಚಿಸುವ ಹುಡುಗಿ ತಕ್ಷಣ ಅಗಸ್ತ್ಯನ ನಂಬರ್ಗೆ ಡಯಲ್ ಮಾಡುವ ಸಮಯಕ್ಕೆ ಸರಿಯಾಗಿ ಡೋರು ಡಬಾರ್ ಎಂದು ಓಪನ್ ಆಗಿ ಒಳಗೆ ದಾಮೋದರ್ ಮತ್ತು ಅಮರಿಬ್ರು ಬಂದು ನಿಂತರು. ಇಂದು ರೆಡ್ ಹ್ಯಾಂಡಾಗಿ ಫೋನ್ ಜೊತೆ ಸಿಕ್ಕಿಬಿದ್ಲು.
ಸರ್ವೆಂಟ್ ಅಂತೂ ಎದುರು ನಿಂತಲು. ಅಮರ್ ಬಂದವನೇ ಸರ್ವೆಂಟ್ ಕೆನ್ನೆಗೆ ಚಟೀರೆಂದು ಬಾರಿಸ್ದ. ಹಾಗೆ ಇಂದು ತನ್ನ ಬೆನ್ನ ಹಿಂದೆ ಅಡಗಿಸಿದ್ದ ಫೋನು ಕೂಡ ಕಿತ್ಕೊಂಡು ಸರ್ವೆಂಟ್ ಮುಂದೆನೆ ಈ ಮನೆ ರೂಲ್ಸ್ ಬ್ರೇಕ್ ಮಾಡೋಕೆ ಎಷ್ಟು ಧೈರ್ಯ ಎಂದು ನೆಲಕ್ಕೆ ಆ ಫೋನ್ ಅಪ್ಪಳಿಸಿ, ಗೆಟ್ ಔಟ್, ಇವತ್ತಿನಿಂದ ನಿನಗೆ ಈ ಮನೆಯಲ್ಲಿ ಕೆಲಸ ಇಲ್ಲ, ಹಾಗೆ ಅದ್ಯಾವ VIP ಮನೇಲಿ ಕೆಲಸ ಮಾಡ್ತೀಯೋ ನಾನು ನೋಡ್ತೀನಿ ಎಂದವನು ಆ ಸರ್ವೆಂಟ್ನ ಹೊರಗೆ ಕಳಿಸ್ದ. ಅದನ್ನು ನೋಡಿದ ಇಂದು, ಪ್ಲೀಸ್ ಸರ್, ಆಕೆದೇನೂ ತಪ್ಪಿಲ್ಲ ಪ್ಲೀಸ್ ಎಂದರು ಕೇಳದೆ ಆ ಕ್ಷಣನೇ 6 ತಿಂಗಳ ಸಂಬಳ ಕೊಟ್ಟು ಹೋಗ್ತಿರೋ ಎಂದು ಸೆಕ್ಯೂರಿಟಿಗೆ ಹೇಳಿ ಮನೆ ಹೊರಗಡೆ ಹಾಕಿಸಿದ ಆ ಸರ್ವೆಂಟ್ನ. ಆ ಸರ್ವೆಂಟ್ ಅಂತೂ ಅಳುತ್ತಾ ಅಮರ್ ಕಾಲು ಹಿಡಿದು, ಪ್ಲೀಸ್ ಒಂದ್ಸಲ ಕ್ಷಮಿಸಿ, ನಾನು ಇನ್ನೊಂದು ಬಾರಿ ಈ ಥರ ತಪ್ಪು ಮಾಡಲ್ಲ ಎಂದರು ಕೇಳದೆ ಸೆಕ್ಯೂರಿಟಿ ಕೈಯಲ್ಲಿ ಈಚೆಗೆ ಹಾಕಿಸ್ತಾನೆ ಅಮರ್. ಇಂದು ಅವರ ತಪ್ಪಿಲ್ಲ ಪ್ಲೀಸ್ ಎಂದು ಎಷ್ಟೇ ಬೇಡ್ಕೊಂಡೋದ್ರು ದಾಮೋದರ್ ಮತ್ತು ಅಮರ್ ಅವಳ ಮಾತಿಗೆ ಸೊಪ್ಪು ಹಾಕದೆ ಆ ಸರ್ವೆಂಟ್ನ ಕೆಲಸದಿಂದ ತೆಗೆದ್ರು. ಇಂದು ಅಳುತ್ತಾ, ನಾನು ಯಾರ ಜೊತೆಗೂ ಮಾತಾಡಿಲ್ಲ, ಜಸ್ಟು ಸ್ವರ್ಣ ಮನೆಗೆ ಕಾಲ್ ಮಾಡಿದ್ದು ಪ್ಲೀಸ್ ಎಂದು ಕೈ ಮುಗಿದ್ರು ಕೇಳಲಿಲ್ಲ. ಅಮರ್, ನೋಡು ಇಂದು, ನಮ್ಮ ಮನೆಯಲ್ಲಿ ಸರ್ವೆಂಟ್ಗಳ ಲಿಮಿಟ್ ಎಷ್ಟಿರಬೇಕೋ ಅದನ್ನು ಮೀರಿದಾಳೆ ಇವಳು, ಹಾಗಾಗಿ ಅವಳಿಗೆ ಏನು ಪನಿಷ್ಮೆಂಟ್ ಸಿಗಬೇಕಿತ್ತೋ ಅದು ಅವಳಿಗೆ ಸಿಕ್ಕಿದೆ, ಸೊ ನೀನು ಯಾಕೆ ಬೇಜಾರಾಗ್ತೀಯಾ ಎಂದವನು ಬೇರೊಬ್ಬ ಸರ್ವೆಂಟ್ ಕರೆದು, ಇವ್ರಿಗೆ ಏನು ಕೆಲಸ ಬೇಕೋ ಮಾಡಿಕೊಡಿ, ಆದರೆ ನೀನು ಅವಳು ಮಾಡ್ದಾಗೆ ಮಾಡಿದ್ರೆ ನಿನಗೂ ಈ ಮನೆಯಿಂದ ಗೇಟ್ ಪಾಸ್ ತಪ್ಪಿದ್ದಲ್ಲ ಎಂದ. ಇಂದು ಕೋಪದಲ್ಲಿ, ಸ್ಟಾಪ್ it Amar, ನನ್ನ ಇಲ್ಲಿ ಕೂಡಾಕಿ ಏನು ಮಾಡೋಕೆ ಹೊರಟಿದ್ದೀರಾ? ನನ್ನ ಫೋನ್ ಕೊಟ್ಟರೆ ಸರಿ, ಇಲ್ಲ ಎಂದು ಬೆದರಿಕೆ ಹಾಕಿದ್ಲು. ಎಷ್ಟೊತ್ತು ಸುಮ್ಮನಿದ್ದ ದಾಮೋದರ್ ಇಂದು ಎಂದು ಕಿರಿಚಿ, ಅಮರ್ ನೀನು ಹೋಗು ಎಂದು ಅಮರ್ನ ಕಳಿಸಿ ಇಂದು ತೋಳನ್ನು ಗಟ್ಟಿಯಾಗಿಡ್ದು, ಏನು ಅಂದ್ಕೊಂಡಿದ್ಯಾ? ಅವಳು ಫೋನ್ ತಗೊಳ್ದೆ ಸುಮ್ಮನೆ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ. ನಿನ್ಗೆ ಯಾಕಿಷ್ಟ ಆಟ? ನಾನು ಹೇಳ್ದೆ ಅಲ್ವಾ ಆ ಪಟೇಲ್ ಮನೆ ನಿನಗೆ ಮುಗಿದ ಅಧ್ಯಾಯ ಅಂತ ಎಂದ. ಇಂದು ಕೂಡ ಅಷ್ಟೇ ಕೋಪದಲ್ಲಿ, ಅಣ್ಣ ನೀನು ಹೇಳ್ದ ತಕ್ಷಣ ಅದು ಮುಗಿಯೋಕೆ ಅದು ಮಕ್ಕಳ ಮದುವೆ ಅಲ್ಲ, ಅವ್ರ ಜೊತೆ ನಾನು ಅಗ್ನಿ ಸಾಕ್ಷಿಯಾಗಿ ಮದುವೆ ಆಗಿದ್ದಾನೆ. ಆಗಲೂ ನಿನ್ನ ನಿರ್ಧಾರನೇ, ಈಗಲೂ ನಿನ್ನ ನಿರ್ಧಾರನೇ. ಯಾಕೆ ನನ್ನ ಜೀವನದ ನಿರ್ಧಾರ ನಾನು ತಗೊಳ್ಳೋಕ್ಕೆ ಸ್ವತಂತ್ರ ಇಲ್ವಾ? ಅದಿರಲಿ, ನನಗೆ ಡೈವರ್ಸ್ ಕೊಡ್ಸೋಕೆ ನೀನು ಯಾರು? ಅಷ್ಟಕ್ಕೂ ನಾನು ಸೈನ್ ಮಾಡದೆ ಅದಕ್ಕೆ ನನಗೆ ಡೈವರ್ಸ್ ಕೊಡಿಸಿದ್ಯಾ? ನನ್ನ ಜೀವನದಲ್ಲಿ ನನಗೆ ತಿಳಿಯದೆ ಸಾಕಷ್ಟು ಮಾಡಿದ್ಯಾ, ಇನ್ನೂ ಸಾಧ್ಯ ಇಲ್ಲ. ನಾನು ಈಗಲೇ ನನ್ನ ಮನೆಗೆ ಹೋಗಬೇಕು, ಸತ್ಯ ತಿಳ್ಕೋಬೇಕು. ಅಷ್ಟು ಧೈರ್ಯ ಇದ್ದರೆ ನೀನೇ ನನ್ನ ಅಗಸ್ತ್ಯ ಅವರ ಮನೆ ಬಳಿ ಕರ್ಕೊಂಡೋಗು. ನಿನ್ನ ಮಾತು ನಿಜ ಆಗಿದ್ರೆ ಆ ಕ್ಷಣನೇ ನಾನೇ ಅಲ್ಲಿಂದ ನಿನ್ನ ಜೊತೆ ಬರ್ತೀನಿ ಎಂದಳು ಗಂಭೀರವಾಗಿ. ಅಷ್ಟೊತ್ತು ಇಂದು ಮಾತುಗಳನ್ನು ಕೇಳಿದ ದಾಮೋದರ್ ಇಂದು ಕಡೆನೇ ನೋಡುತ್ತಾ, ಒಡ ಹುಟ್ಟಿದ ಅಣ್ಣನ ಮೇಲೆ ಅನುಮಾನನಾ ಎಂದವನು ಅಲ್ಲೇ ಇದ್ದ ವಾಸ್ ತೆಗೆದು ತನ್ನ ತಲೆಗೆ ಹೊಡೆದುಕೊಂಡ. ದಾಮೋದರ್ ತಲೆಯಿಂದ ರಕ್ತ ಸುರಿಯುತ್ತಿದ್ರೆ ಇಂದು ಗಾಬರಿಯಲ್ಲಿ ಅಣ್ಣ ಎಂದು ಅವನ ಮುಟ್ಟೋಕೆ ಬಂದರೆ ದಾಮೋದರ್ ನೋವಲ್ಲಿ ನನ್ನ ತಂಗಿ ಜೀವನನ ನಾನು ಹಾಳು ಮಾಡ್ತೀನಿ ಅಂತ ಅನ್ಸಿದ ಮೇಲೆ ಇನ್ನೇನಿದೆ ಬಿಡು ಎಂದು ಅದೇ ಗ್ಲಾಸ್ ತೆಗೆದು ತನ್ನ ಹೊಟ್ಟೆಗೆ ಚುಚ್ಕೊಳ್ಳೋಕೆ ಹೊರಟಿದ್ದು ನೋಡಿದ ಇಂದು ಅಣ್ಣ ಪ್ಲೀಸ್ ಎಂದು ಅವನ ಕೈ ಹಿಡಿದು ಯಾರಾದರೂ ಇದ್ದೀರಾ ಬನ್ನಿ ಎಂದು ಜೋರಾಗಿ ಕರೆದ್ಲು. ಇಂದು ಕೂಗು ಕೇಳುತ್ತಿದ್ದಂತೆ ಅಮರ್, ಅಮರ್ ತಂದೆ ತಾಯಿ ಗೌತಮಿ ಬಂದವರು ದಾಮೋದರ್ ಕೈಯಲ್ಲಿದ್ದ ಗ್ಲಾಸ್ ಪೀಸ್ ಎಸೆದು ಅವನನ್ನು ಕರ್ಕೊಂಡು ಹೊರಗೆ ಹೋಗ್ತಾರೆ. ಗೌತಮಿ ನನ್ನ ಅರಿಶಿನ ಕುಂಕುಮ ಅಳಿಸ್ಬೇಡ ಎಂದು ಪ್ಲೀಸ್ ಎಂದು ಕೈ ಮುಗಿದು ಅಲ್ಲಿಂದ ಹೋಗ್ತಾಳೆ. ಇಂದುಗೆ ಅವಳಣ್ಣನ ಬ್ಲಡ್ ನೋಡೆ ತಲೆ ಗಿರ್ರ ಎಂದಿತ್ತು. ತಲೆ ಸುತ್ತಿ ಬೀಳುವಂತಿದ್ದವಳನ್ನು ಅಮರ್ ಹಿಡಿದು ಬೆಡ್ ಮೇಲೆ ಮಲಗಿಸಿ, ಯಾಕಿಂದು ಇಷ್ಟು ಹಠ ಮಾಡ್ತಿದ್ದೀರಾ? ನಾನು ಇಷ್ಟ ಅಲ್ಲ ಅಂದರೆ ಬೇಡ, ಆದರೆ ಪ್ಲೀಸ್ ದಾಮೋದರ್ ಮಾವನಿಗೆ ಏನು ಬೇಜಾರು ಮಾಡಬೇಡಿ. ಅವರು ಅದೆಷ್ಟು ನಿಮ್ಮ ಬಗ್ಗೆ ಯೋಚಿಸ್ತಾರೆ ಗೊತ್ತಾ? ನನಗೆ ಮಕ್ಕಳೆಲ್ಲದಿದ್ರೂ ನನ್ನ ತಂಗಿನೇ ನನಗೆ ಮಗಳು ಅಂತ ಹೇಳಿದರು. ಆದರೆ ನೀವು ಅಷ್ಟು ಮೋಸ ಮಾಡಿದ ಮನೆಯವರ ಪರವಾಗಿ ಮಾತಾಡ್ತೀರಲ್ಲ, ಸರಿನಾ ಇದು ಎಂದವನು ಯಾರಿಗೋ ಕಾಲ್ ಮಾಡಿ, ನಾನು ಅಮರ್, ಶುಭ ನಿನಗೆ ಅಗಸ್ತ್ಯನ ಬಗ್ಗೆ ಗೊತ್ತು ಅಲ್ವಾ? ಇಲ್ಲಿ ಇಂದು ಇದ್ದಾಳೆ, ಅವನ ಬಗ್ಗೆ ಹೇಳು ಸ್ವಲ್ಪ ಎಂದು ಲೌಡ್ ಸ್ಪೀಕರ್ ಹಾಕದ. ಆ ಕಡೆಯಿಂದ ಶುಭ, ಅಗಸ್ತ್ಯ ಅಷ್ಟು ಒಳ್ಳೆಯವನಲ್ಲ, ಅವರ ಮನೆಯಲ್ಲಿ ಹೀಗೆ ಇರಬೇಕು ಎಂದು ತಾಕೀತು ಹಾಕ್ತಿದ್ದ. ಪ್ರತಿದಿನ ಡ್ರಿಂಕ್ ಅಭ್ಯಾಸ ಇದೆ, ಪಾರ್ಟಿ ಅಂತೆಲ್ಲ ಹೋಗ್ತಾನೆ, ನಾನು ಅವನ ಜೊತೆ ಹೋಗ್ತಿದ್ದೆ. ಅವನಿಗೆ ಹುಡುಗಿರ ಜೊತೆ ಡೇಟ್ ಮಾಡುವ ಅಭ್ಯಾಸ ಕೂಡ ಇದೆ. ಅದೇ ಕಾರಣಕ್ಕೆ ನನ್ನ ಅವನ ಮಧ್ಯೆ ಜಗಳ ಆಗೋದು. ಅವರಮ್ಮ ಅಂತೂ ನಾನು ಎಷ್ಟೇ ಹೇಳಿದರೂ ಮಗನ ಪರನೇ, ಲೋಕದ ಕಣ್ಣಿಗೆ ನನಗೆ ಅವನು ಸಪೋರ್ಟ್ ಮಾಡ್ತಾನೆ ಅನ್ನೋ ಥರ ಕಾಣೋದು ಅಷ್ಟೆ. ಆದರೆ ರಿಯಾಲಿಟಿ ಅಂದರೆ ನಾನು ಅವನಿಗೆ ಅವನು ಮಾಡುವ ತಪ್ಪಿಗೆ ಮುಚ್ಚಾಕುವ ಅಸ್ತ್ರ ಆಗಿದೆ. ಕುಡಿದು ಬಂದರೆ ಮನುಷ್ಯನೇ ಅಲ್ಲ ಎಂದವಳು, ಇದೆಲ್ಲ ನಿಮ್ಮ ಜೊತೆ ಹೇಗೆ ಹೇಳೋದು ಗೊತ್ತಿಲ್ಲ, ಆದರೆ ನಾನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಸರಿಯಾದ ಲೈಫ್ ಪಾರ್ಟ್ನರ್ ಸಿಗಲಿ ಅನ್ನೋ ಉದ್ದೇಶಕ್ಕೆ ಹೇಳ್ತಿದ್ದೀನಿ. ಅವನು ಕುಡಿದಾಗ ಮೃಗದ ರೀತಿ ವರ್ತಿಸೋನು. ಅವನಿಗೆ ನನ್ನಿಂದ ಏನು ಬೇಕೋ ಅದನ್ನು ಪಡೆದ ಮೇಲೇ ಅವನು ನಾರ್ಮಲ್ ಆಗಿ ಇರ್ತಿದ್ದಿದ್ದು. ನನಗೆ ಆ 4 ತಿಂಗಳು ಹಬ್ಬ ನರಕನೇ ತೋರಿಸ್ತಾ ಎಂದು ಅಳುತ್ತಿದ್ದವಳು ಒಬ್ಬರ ಪರ್ಸ್ನಲ್ ಇಷ್ಟು ಕೆಟ್ಟದಾಗಿದೆ ಅಂತ ಹೇಗೆ ತಾನೇ ತನ್ನ ಪೇರೆಂಟ್ಸ್ಗೆ ಹೇಳ್ತಾಳೆ. ಅದಕ್ಕೆ ಅವನಿಂದ ದೂರ ಆಗೋಕೆ ನನ್ನೇ ಪ್ರೀತಿಸ್ತಾ ನನಗಾಗಿ ಕಾಯ್ತಿದ್ದ ಹುಡುಗನನ್ನು ಮದುವೆ ಆದೆ ಎಂದಳು. ಅಮರ್ ಓಕೆ ಎಂದವನು ಕಾಲ್ ಕಟ್ ಮಾಡಿ ಹಿಂದು ಮುಖನ ನೋಡಿ ಕೇಳ್ಕೊಂಡ ಎಂದು, ನೀನು ಇಷ್ಟು ದಿನ ಯಾವ ತೊಂದರೆ ಇಲ್ಲದೆ ಇದ್ದಿದ್ದೆ ನಿನ್ನ ಅಣ್ಣನ ಮೇಲಿನ ಭಯಕ್ಕೆ. ಯಾಕಂದರೆ ನಿಮ್ಮಣ್ಣ ಆ ಸ್ವರ್ಣ ಅವರ ಬಳಿ ನನ್ನ ತಂಗಿಗೆ ಸ್ವಲ್ಪ ನೋವಾದರೂ ನಿಮ್ಮ ಮರ್ಯಾದೆ ಹರಾಜು ಹಾಕ್ತೇನೆ ಅಂತ ಅವರು ಕೊಟ್ಟ ದುಡ್ಡಿಗೆ ಬಾಂಡ್ ಪೇಪರ್ ಮಾಡಿಸ್ಕೊಂಡಿದ್ರು. ಹಾಗಾಗಿ ಎದ್ರಿ ನಿನಗೆ ಶುಭಾಗೆ ಕೊಟ್ಟ ಟಾರ್ಚರ್ ಕೊಟ್ಟಿಲ್ಲ. ಪ್ಲೀಸ್ ರಿಯಾಲಿಟಿ ಏನಂತ ಅರ್ಥ ಮಾಡ್ಕೊ ಎಂದು. ನಿನ್ನ ಒಳ್ಳೆಯದನ್ನೇ ಬಯಸುತ್ತೆ ಈ ಮನೆ. ಯಾಕಂದರೆ ನೀನು ಈ ಮನೆ ಮೊಮ್ಮಗಳು ಚಂದ ಕನ್ಸನ್ನಿಂದ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.